ತಲುಪಿಸುವಂತಹ ನಿಟ್ಟಿನಲ್ಲಿ ಕ್ಷೇತ್ರಕ್ಕೂ ಪೂಜ್ಯ ಖಾವಂದರಿಗೂ ಶಕ್ತಿ ಕೊಡ್ತದೆ. ಅವರ ಭಕ್ತರ ಸಂಖ್ಯೆ ಹಿಂದೆ ಇದ್ದದ್ದಕ್ಕಿಂತಲೂ 2 ಪಟ್ಟು ಹೆಚ್ಚಾಗಿದೆ ಅನ್ನುವಂಥದ್ದು ನಮಗೆ ಅನುಭವಕ್ಕೆ ಬರ್ತದೆ. ಆ ಕಾರಣದಿಂದಾಗಿ ನಮಗೆ ಅರ್ಥ ಆಗಬೇಕಾದ್ದು ಇಷ್ಟೇ, ನಮ್ಮ ಜೀವನ ಅನ್ನುವಂಥದ್ದು ಕಷ್ಟವನ್ನು ಎದುರಿಸಲಿಕ್ಕೆ ತಯಾರಾಗಿ ನಿಲ್ಲುವ ಜೀವನ. ಎಷ್ಟೇ ಕಷ್ಟ ಬರಲಿ, ಆ ಕಷ್ಟವನ್ನು ನಾನು ಸಮರ್ಥವಾಗಿ ನಿರ್ವಹಿಸ್ತೇನೆ. ಕುಂತಿ ಮಾತೆಗೆ ಜೀವನದ ಕಟ್ಟಕಡೆಯ ಕ್ಷಣದಲ್ಲಿ ಕೃಷ್ಣ ಕೇಳ್ತಾನಂತೆ, ತಾಯಿ ಕುಂತಿ, ಇಡೀ ಜೀವನದಲ್ಲಿ ನೀನು ಕಷ್ಟ ಬಂದಿದ್ಯಮ್ಮ, ಸಣ್ಣ ವಯಸ್ಸಿನಿಂದ ಇಷ್ಟು ವಯಸ್ಸಾಯಿತು, ಇಡೀ ಜೀವನದಿಂದ ಕಷ್ಟಮಯವಾಗಿದೆ, ಇನ್ನಾದರೂ ಬೇಡಿಕೊಮ್ಮ, ಸುಖ ಸಿಗ್ಲಿ ಅಂತ, ಏನು ಬೇಕು ನಿನಗೆ ಅಂತ. ಆಗ ಕೃಷ್ಣ ಪರಮಾತ್ಮದಲ್ಲಿ ಕುಂತಿ ಮಾತೆ ಕೇಳ್ತಾಳೆ, ಕೃಷ್ಣ ನನಗೆ ಸಾಧ್ಯವಾದರೆ ಕಷ್ಟಗಳನ್ನೇ ಕೊಡು. ಯಾಕೆ ಕಷ್ಟಗಳು ಅಂತಂದ್ರೆ, ಕಷ್ಟ ಇದ್ದಾಗ ನಿನ್ನನ್ನು ನೆನಪಿಸ್ತೇನೆ ಅಂತ. ಎಂಥ ದೊಡ್ಡ ಮಾತಲ್ವಾ? ಕಷ್ಟ ಬಂದಾಗ ಭಗವಂತನ ನನ್ನ ಒಟ್ಟಿಗೆ ಇದ್ದಾನೆ ಅನ್ನುವ ಧ್ಯೇಯದ ಒಟ್ಟಿಗೆ ನಾವು ವ್ಯವಹಾರ ಮಾಡಿದರೆ ನಮ್ಮ ಜೀವನ ಅದು ಆನಂದ ಭರಿತವಾಗ್ತದೆ. ಕಷ್ಟಗಳು ಕಷ್ಟಗಳೇ ಅಲ್ಲ ಅನ್ನುವ ಮಟ್ಟಕ್ಕೆ ನಾವು ಏರ್ಲಿಕ್ಕೆ ಸಾಧ್ಯವಾಗ್ತದೆ. ಇದನ್ನೇ ಕೃಷ್ಣ ಗೀತೆಯಲ್ಲಿ ಹೇಳಿದ್ದು, ಜಿತಾತ್ಮನಃ ಪ್ರಶಾಂತಸ್ಯ ಪರಮಾತ್ಮ ಸಮಾಹಿತಃ ಶೀತೋಷ್ಣ ಸುಖ ದುಃಖೇಶು ತಥಾ ಮಾನಾಪಮಾನಯೋ. ಮಾನ ಅಪಮಾನವಾದಾಗ ಭಗವಂತ ನನ್ನ ಒಟ್ಟಿಗೆ ಇದ್ದಾನೆ. ಈ ಧೈರ್ಯ ನಮಗೆ ಬೇಕು. ಜಿತಾತ್ಮನಃ ಪ್ರಶಾಂತಸ್ಯ ಪರಮಾತ್ಮ ಸಮಾಹಿತಃ, ಪರಮಾತ್ಮ ನನ್ನ ಒಟ್ಟಿಗಿದ್ದಾನೆ ಅನ್ನುವ ಭರವಸೆಯ ಮಾತುಗಳು ನಮ್ಮ ಮನಸ್ಸಿನ ಒಳಗಿದ್ದಾಗ ನಮಗೆ ಧೈರ್ಯ ಬರ್ತದೆ. ಪೂಜ್ಯ ಖಾವಂದರು ಹೇಳುವಂಥದ್ದು ಅಷ್ಟೇ, ಭಗವಂತ ನನ್ನೊಟ್ಟಿಗಿದ್ದಾನೆ, ಮಂಜುನಾಥ ನನ್ನೊಟ್ಟಿಗಿದ್ದಾನೆ. ಇದು ಈ ಭಾವನೆ ಸತ್ಯ ಅಂತ ಹೇಳುವಂಥದ್ದು ಕ್ಷೇತ್ರದಿಂದ ಪ್ರಕಟಗೊಳ್ತಾ ಇದೆ. ಮುಂದುವರೆದ ಶ್ಲೋಕವನ್ನು ಮುಂದುವರಿಸಬೇಕು ಅಂತ ಕೇಳ್ತಾರೆ.
ಹೊಸರಸಂಬೇರಿಗನು ದಿನ ಮೊದವಿಧರೆಯಿಂದ ಸಸಿಗೆ ಹೊಸ ತಳಿರ ತಲೆಯಲಿ ಮುಡಿಸುವಂತೆ ಹೊಸ ಸೃಷ್ಟಿ ಸತ್ವ ಮೆತ್ತಣಿನೊ ಬರುತನು ದಿನಂ ಹೊಸತಾಗಿ ಪುದು ಜಗವ ಮಂಕುತಿಮ್ಮ. ಹೊಸರಸಂಬೇರಿಗನು ದಿನ ಮೊದವಿಧರೆಯಿಂದ ಸಸಿಗೆ ಹೊಸ ತಳಿರ ತಲೆಯಲ್ಲಿ ಮುಡಿಸುವಂತೆ ಹೊಸ ಸೃಷ್ಟಿ ಸತ್ವ ಮೆತ್ತಣಿನೊ ಬರುತನು ದಿನಂ ಹೊಸತಾಗಿ ಪುದು ಜಗವ ಮಂಕುತಿಮ್ಮ. ಹೊಸತಾಗಿ ಪುದು ಜಗವ ಮಂಕುತಿಮ್ಮ.
ಈ ಜಗತ್ತನ್ನು ನಿತ್ಯ ನೂತನವಾಗಿಡುವಂಥದ್ದು ಭಗವಂತನ ಕೆಲಸ. ನಾವು ಗಮನಿಸಬೇಕು, ಈ ಪ್ರಕೃತಿಯನ್ನು ನಿತ್ಯ ನೂತನವಾಗಿಡುವಂತಹ ಪ್ರಕ್ರಿಯೆ ಪ್ರತಿ ಕ್ಷಣ ಆಗ್ತಾ ಇರ್ತದೆ. ನಮ್ಮ ದೇಹವನ್ನು ಗಮನಿಸಿದರೆ ನಮಗೆ ಗೊತ್ತಾಗ್ತದೆ, ನಮ್ಮ ದೇಹ ಅದು ಲವಲವಿಕೆಯಿಂದ ಇರುವ ಹಾಗೆ ಪ್ರತಿ ಕ್ಷಣ ನಮ್ಮ ದೇಹ ಕೆಲಸ ಮಾಡ್ತಾ ಇರ್ತದೆ. ಪ್ರಕೃತಿಯ ನಿಯಮ ಏನು ಅಂತ ಕೇಳಿದರೆ, ಯಾವಾಗ ಹೊಸತನವನ್ನು ಸೃಷ್ಟಿ ಮಾಡುವ ಸಾಮರ್ಥ್ಯ ಕಳೆದು ಬಿಡ್ತೇವೋ ಅದನ್ನು ಲಯ ಮಾಡುವಂತಹ ಪ್ರಕ್ರಿಯೆ. ಲಯ ಮಾಡುವ ಪ್ರಕ್ರಿಯೆ ಯಾಕೆ ಅಂತ ಕೇಳಿದರೆ, ಪ್ರಕೃತಿಯನ್ನು ಹೊಸತನದಲ್ಲಿ ಇಡುವುದಕ್ಕೋಸ್ಕರ ಲಯ ಮಾಡುವಂಥದ್ದು. ಹಾಗೆ ಸುಮ್ಮನೆ ಗಮನಿಸಿದ್ರೆ ಗೊತ್ತಾಗ್ತದೆ, ಒಂದು ಫಲ ಕೊಡುವಂತಹ ವೃಕ್ಷ ಯಾವಾಗ ಫಲ ಕೊಡುವ ಸಾಮರ್ಥ್ಯ ಆ ವೃಕ್ಷದಲ್ಲಿ ಕಡಿಮೆಯಾಗ್ತದೋ ಅದನ್ನು ಲಯ ಮಾಡುವ ಪ್ರಕ್ರಿಯೆ ಆರಂಭ ಆಗ್ತದೆ. ನಾವು ಗಮನಿಸಬಹುದು, ಒಂದು ಜೀವಿಗೆ ತನ್ನ ಸಂತತಿಯನ್ನು ವೃದ್ಧಿ ಮಾಡುವಂತಹ ಸಾಮರ್ಥ್ಯ ಯಾವಾಗ ಕಳೆದು ಕಡಿಮೆಯಾಗ್ತದೋ ಆ ಕ್ಷಣದಿಂದ ಅವನ ಲಯದ ಪ್ರಕ್ರಿಯೆ ಆರಂಭ ಆಗ್ತದೆ. ಜೀವಿ ಅಂತ ಹೇಳಿ ಅಲ್ಲ, ಗಿಡ ಮರ ಬಳ್ಳಿಗಳು ಅಂತ ಹೇಳಿ ಅಲ್ಲ, ಮನುಷ್ಯ ಜೀವನದಲ್ಲೂ ಅಷ್ಟೇ. ಹೊಸತನವನ್ನು ಕೊಡುವ ಸಾಮರ್ಥ್ಯ ಯಾವಾಗ ಮನುಷ್ಯನಿಗೆ ಕಡಿಮೆಯಾಗ್ತದೋ ಅಲ್ಲಿ ಲಯ ಪ್ರಕ್ರಿಯೆ ಆರಂಭವಾಗ್ತದೆ. ಒಂದು ಚಿಗುರು ಮೊಳಕೆ ಒಡೆದು ಬರಬೇಕು ಅಂತಾದರೆ ಅಲ್ಲಿ ಭಗವಂತನ ಶಕ್ತಿ ಬೇಕು. ಹೊಸ ಸೃಷ್ಟಿ ಆಗಬೇಕು ಅಂತಾದರೆ ಅಲ್ಲಿ ಭಗವಂತನ ಚೈತನ್ಯ ಬೇಕಾಗ್ತದೆ. ಈ ಪ್ರಪಂಚ ಜಗತ್ತನ್ನು ನಿತ್ಯ ನೂತನವಾಗಿಡುವಂಥದ್ದೇ ಭಗವಂತನ ನಿರಂತರ ಪ್ರಕ್ರಿಯೆ. ಅದಕ್ಕೆ ಕವಿ ಒಂದು ಭಾಗದಲ್ಲಿ ಹೇಳ್ತಾರೆ, ಹೊಸತನವೇ ಬಾಳು ಹಳಸಿಕೆಯಲ್ಲ ಸಾವು ಬಿಡು, ರಸವನವನವತೆ ಎಂದನು ದಿನವು ಹೊಮ್ಮೆ, ಹಸನೊಂದು ನುಡಿಯಲ್ಲಿ ನಡೆಯಲ್ಲಿ ನೋಟದಲ್ಲಿ ಪಸರುದಿರೆ ಬಾಳ್ಚಲುವು ಮಂಕುತಿಮ್ಮ. ನಮ್ಮ ಬಾಳು ಹಸನಾಗಬೇಕು, ನಮ್ಮ ಬಾಳಿನಿಂದ ಸಮಾಜಕ್ಕೆ ಒಳ್ಳೆಯದಾಗಬೇಕು ಅಂತಾದರೆ ಹೊಸತನವನ್ನು ಕೊಡ್ತಾ ಹೋಗಬೇಕು. ನಿರಂತರವಾದ ಹೊಸತನದ ಮೂಲಕ ಭಗವಂತನ ಸೃಷ್ಟಿಯ ಈ ಪ್ರಕ್ರಿಯೆಯಲ್ಲಿ ನಾವು ಒಂದು ಭಾಗವಾಗಬೇಕು. ಆ ಹಿನ್ನೆಲೆಯಲ್ಲಿ ಯಾವಾಗ ಹೊಸತನವನ್ನು ನಮಗೆ ಕೊಡಲಿಕ್ಕೆ ಸಾಧ್ಯವಾಗುವುದಿಲ್ಲವೋ ನಾವು ನಾಶದತ್ತ ಹೋಗ್ತೇವೆ, ನಾವು ವಿನಾಶದತ್ತ ಹೋಗುತ್ತೇವೆ. ಈ ಎಚ್ಚರ ನಮಗಿದ್ದಾಗ ಹೊಸತನವನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಆ ಭಾವ ನಮ್ಮಲ್ಲಿ ಬೇಕು ಅಂತಾದರೆ ಸಂಪೂರ್ಣ ಶರಣಾಗತಿಯ ಭಾವ, ಹಿಂದಿನ ಕಗ್ಗದಲ್ಲಿ ಹೇಳಿದ ಹಾಗೆ ಆ ಪರಮ ಸಾನ್ನಿಧ್ಯದಲ್ಲಿ ಅನುಭವಿಸುವಂತಹ ಪರಮಾನಂದ ಭಾವ ನಮ್ಮಲ್ಲಿ ಜಾಗೃತವಾದಾಗ ನಾವು ನಿಸ್ವಾರ್ಥ ಭಾವದಿಂದ ಹೊಸತನವನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಮುಂದಿನ ಕಗ್ಗದ ಸಾಲು.
ಪರಬೊಮ್ಮನ ವಿಧಿಯ ನೇಮಿಸಿಹುದೇತಕ್ಕೆ ನರಜಾತಿ ಸಾನುಭೂತಿಯ ಕಲಿಯಲೆಂದು ಪರರೆಂಬರಿಲ್ಲ ಆತ್ಮಾಂಶರೆಲ್ಲರೆನುತ್ತೆ ಬೆರೆ ನೀನು ವಿಶ್ವದಲ್ಲಿ ಮಂಕುತಿಮ್ಮ. ಪರಬೊಮ್ಮನ ವಿಧಿಯ ನೇಮಿಸಿಹುದೇ ತಕೆನೆ ನರಜಾತಿ ಸಾನುಭೂತಿಯ ಕಲಿಯಲೆಂದು ಪರರೆಂಬರಿಲ್ಲ ಆತ್ಮಾಂಶರೆಲ್ಲರೆನುತ್ತೆ ಬೆರೆ ನೀನು ವಿಶ್ವದಲ್ಲಿ ಮಂಕುತಿಮ್ಮ, ಬೆರೆ ನೀನು ವಿಶ್ವದಲ್ಲಿ ಮಂಕುತಿಮ್ಮ.
ಇನ್ನೊಂದು ಅದ್ಭುತವಾದ ಕಗ್ಗ, ಬೇರೆ ನೀನು ವಿಶ್ವದಲ್ಲಿ. ಕಗ್ಗದ ಒಂದೊಂದು ಪದ್ಯಗಳ ಕೊನೆಯ ಸಾಲು ಸಾಕು ನಮಗೆ ಹೇಗೆ ಬದುಕಬೇಕು ಅಂತ. ಹೇಗೆ ಬದುಕಬೇಕು ಅಂತ ಕೇಳಿದರೆ, ವಿಶ್ವದಲ್ಲಿ ಒಂದಾಗಿಬಿಡಪ್ಪ ನೀನು, ವಿಶ್ವದ ಎಲ್ಲರ ಜೊತೆ ಒಳ್ಳೆಯ ಭಾವನೆಯಿಂದ ಒಂದಾಗಿಬಿಡು, ಅದು ನೀನು ಸಮಾಜಕ್ಕೆ ಕೊಡುವಂತಹ ಬಹಳ ಶ್ರೇಷ್ಠ ಕೊಡುಗೆ. ನಾವು ಸಮಾಜ ಸೇವೆ ಮಾಡಬೇಕು ಅಂತ ಆದರೆ ಎಲ್ಲೋ ಹೊರಗೋಗಿ ಮಾಡಬೇಕು ಅಂತ ಇಲ್ಲ, ಸಮಾಜಕ್ಕೆ ಕೆಟ್ಟದ್ದನ್ನು ಮಾಡದೇ ಇದ್ರೆ ಸಾಕು, 10 ಜನರ ಮನಸ್ಸನ್ನು ಹಾಳು ಮಾಡದೇ ಇದ್ರೆ ಸಾಕು, ಸಮಾಜಕ್ಕೆ ಕೆಟ್ಟ ಸಂದೇಶ ಕೊಡದೇ ಇದ್ರೆ ಸಾಕು, ಅದೇ ದೊಡ್ಡ ಸಮಾಜ ಸೇವೆ. ಇವತ್ತು ನಮಗೆ ಸಾಮಾಜಿಕ ಜಾಲತಾಣದ ಮೂಲಕ ನಾವು ಗಮನಿಸ್ತೇವೆ, ಒಂದು ಕೈಯಲ್ಲಿ ಅಂಗೈಯಾಗಲದ ಮೊಬೈಲ್ ಫೋನ್ ಮೂಲಕ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ರೆ, ಮನೆಯಲ್ಲಿ ಕುಳಿತು ಯಾರ್ಯಾರ ಬಗ್ಗೆ ಏನೇನೋ ಹೇಳಿದ್ರೆ ಲಕ್ಷಾಂತರ ಜನರು ಅದನ್ನು ನೋಡುವಂತಹ ರೀತಿಯಲ್ಲಿ ಕಿವಿಯಾಗಿ ಬಿಡ್ತಾರೆ. ನಾವು ಕಿವಿಯಾಗಿ ಕೇಳಿದ್ದು ಸತ್ಯವೋ ಸುಳ್ಳು ಅನ್ನುವಂತಹ ವಿಮರ್ಶೆ ಮಾಡುವ ಸಾಮಾನ್ಯ ಪ್ರಜ್ಞೆ ಇವತ್ತು ನಮ್ಮಲ್ಲಿ ಹೊರಟು ಹೋಗಿದೆ. ನಾವು ಮಾಡಬೇಕಾದ ಏನು ಅಂತ ಕೇಳಿದ್ರೆ ವಿವೇಚನೆ. ಭಗವಂತ ನಮಗೆ ಕೊಟ್ಟಿದ್ದಾನೆ ವಿವೇಚನೆ ಅನ್ನುವಂಥದ್ದು. ಆ ವಿವೇಚನೆಯ ಮೂಲಕ ನಾವು ಸತ್ಯಾಸತ್ಯತೆಯನ್ನು ವಿಮರ್ಶೆ ಮಾಡಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ನುವಂಥದ್ದನ್ನು ತಿಳಿದುಕೊಂಡು ಒಳ್ಳೆಯ ದಾರಿಯಲ್ಲಿ ಮುಂದುವರಿಯಲಿಕ್ಕೆ ಬೇಕಾದ ನಿಟ್ಟಿನಲ್ಲಿ ನಮ್ಮನ್ನು ನಾವು ಪ್ರೇರೇಪಣೆಗೊಳಿಸುವಂಥದ್ದು. ಬೆರೆ ನೀನು ವಿಶ್ವದಲ್ಲಿ, ಆ ವಿಶ್ವದ ಸಮಸ್ತ ಚಟುವಟಿಕೆಯಲ್ಲಿ ನಾನು ಒಂದಾಗಬೇಕು ಅಂತಂದ್ರೆ ವಿಧಿಯ ಆಜ್ಞೆಗೆ ತಲೆಬಾಗಬೇಕಾಗ್ತದೆ. ಪರಬ್ರಹ್ಮನ ವಿಧಿಯ ನೇಮಿಸುವುದೇತಕೆನೆ ನರಜಾತಿ ಸಹಾನುಭೂತಿ ಕಲಿಯಲೆಂದು. ಆ ಸಹಾನುಭೂತಿ ನಮಗೆ ಬೇಕು. ಯಾರಿಂದ ನಾವು ಪ್ರಯೋಜನ ಪಡೆದಿದ್ದೇವೋ ಅದಕ್ಕೆ ನಾವು ಶರಣಾಗಬೇಕೋ ಬೇಡವೋ, ಕೃತಜ್ಞರಾಗಬೇಕೋ ಬೇಡವೋ. ಅನ್ಯಾನ್ಯ ಕ್ಷೇತ್ರದಲ್ಲಿ ತನ್ನದೇ ಆದ ಯೋಗದಾನವನ್ನು ಕೊಟ್ಟು ಇಡೀ ಸಮಾಜ ಉದ್ಧಾರಕ್ಕಾಗಿ ಅವಿರತ ಶ್ರಮಿಸಿದಂತಹ, ಶ್ರಮವಹಿಸಿದ ಓರ್ವ ವ್ಯಕ್ತಿಯ ಕೊಡುಗೆಯನ್ನು ಸ್ಮರಿಸುವುದರ ಮೂಲಕ ಅವರಿಗೆ ಕೃತಜ್ಞರಾಗಬೇಕೋ ಬೇಡವೋ. ಈ ಚಿಂತನೆ ನಮ್ಮ ಮನಸ್ಸಲ್ಲಿ ಬಂದಾಗ ಸಹಜವಾಗಿ ನಾವು ನಮ್ಮ ಗುಣಗಳು ಪರಿಷ್ಕರಣೆಗೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ನಮ್ಮನ್ನು ನಾವು ಒಳ್ಳೆ ವ್ಯಕ್ತಿಗಳನ್ನಾಗಿ ರೂಪಾಂತರಗೊಳಿಸಲಿಕ್ಕೆ ಸಾಧ್ಯವಾಗ್ತದೆ. ಒಟ್ಟು ಕಗ್ಗದ ಆಶಯಗಳೇನು ಅಂತಂದ್ರೆ, ಭಗವಂತನನ್ನು ಅಚಲವಾದ ಭಾವದಿಂದ ನಂಬುವಂಥದ್ದು.
ಭಗವಂತನ ಚಿಂತನೆ ಸಮಾಜಕ್ಕೆ ವಿಸ್ತಾರವಾಗುವಂತಹ ನಿಟ್ಟಿನಲ್ಲಿ ಯಾರೆಲ್ಲ ಶ್ರಮ ವಹಿಸಿದ್ದಾರೆ ಅವರ ಜೊತೆ ನಾವಿರುವಂಥದ್ದು. ಎಲ್ಲರಿಗೂ ಶ್ರೀರಾಮಚಂದ್ರನಾಗಲಿಕ್ಕೆ ಸಾಧ್ಯ ಇಲ್ಲ, ಅವತಾರಿ ಆಗಬೇಕು. ಶ್ರೀರಾಮಚಂದ್ರನಾಗ್ಲಿಕ್ಕೆ ನಮಗೆ ಸಾಧ್ಯವಾಗದಿದ್ರೆ ಒಂದು ಸಣ್ಣ ಅಳಿಲಾಗ್ಲಿಕ್ಕೆ ನಮಗೆ ಸಾಧ್ಯವಿಲ್ವ? ರಾಮ ಸೇತುವೆ ನಿರ್ಮಾಣದಲ್ಲಿ ಅಳಿಲು ನೀರಿನಲ್ಲಿ ಮುಳುಗುವಂಥದ್ದು, ತನ್ನ ರೆಕ್ಕೆಯಲ್ಲಿ ತುಂಬಿರುವಂತಹ ಹೊಯ್ಗೆಯನ್ನು ಹೋಗಿ ಪಡಪಡ ಅಂತ ಬಡಿಯುವಂಥದ್ದು, ಒಂದಷ್ಟು ಹೊಯ್ಗೆಯನ್ನು ಕೊಂಡು ಹೋಗಿ ಆ ರಾಮ ಸೇತುವೆ ನಿರ್ಮಾಣದಲ್ಲಿ ಇಡುವಂಥದ್ದು, ಈ ಪ್ರಕ್ರಿಯೆ ಮಾಡ್ತಾ ಇದ್ದಂತೆ. ಅಳಿಲ ಸೇವೆಯಿಂದ ಅದಕ್ಕೆ ಬಂದದ್ದು. ಒಂದು ಕಾಡಿಗೆ ಬೆಂಕಿ ಬಿತ್ತು. ಆ ಬೆಂಕಿ ಬಿದ್ದ ಸಂದರ್ಭದಲ್ಲಿ ಒಂದಷ್ಟು ಜನರು ಆ ಬೆಂಕಿಯನ್ನು ನಂದಿಸುವಂತಹ ಕೆಲಸ ಮಾಡ್ತಾ ಇದ್ರು, ನೀರನ್ನು ಹಾಕುವಂಥದ್ದು. ಆದರೆ ಎಂಥ ಬೆಂಕಿ, ಎಂಥ ನೀರನ್ನು ಸಿಂಪಡಣೆ ಮಾಡಿದ್ರು ಆ ಬೆಂಕಿ ನಿಗ್ರಹಿಸಲಿಕ್ಕೆ ಸಾಧ್ಯವಾಗುವ ಬೆಂಕಿ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ಕಾಡಿ ಪ್ರಾಣಿಗಳೆಲ್ಲ ನದಿಯ ಆ ಭಾಗಕ್ಕೆ ಓಡಿ ಹೋಗ್ತವೆ. ಒಂದು ಹಕ್ಕಿ ಮಾತ್ರ ಆ ನದಿಯ ನೀರಲ್ಲಿ ಮುಳುಗುತ್ತದೆ. ಬಂದು ಆ ರೆಕ್ಕೆಯಲ್ಲಿರುವ ನೀರನ್ನು ಉರಿತಾ ಇರುವ ಬೆಂಕಿಯ ಮೇಲೆ ಚಿಮುಕಿಸ್ತಾ ಇದ್ದಂತೆ. ತುಂಬ ಹೊತ್ತು ಕೆಲವು ಪ್ರಾಣಿಗಳು ಇದನ್ನು ಗಮನಿಸ್ತಾ ಇದ್ದಾವೆ. ಸ್ವಲ್ಪ ಹೊತ್ತಾದ ಮೇಲೆ ಆ ಹಕ್ಕಿಯನ್ನು ಕರೀತವೆ ಪ್ರಾಣಿಗಳು. ಹೌದಪ್ಪ, ನೀರಿನಲ್ಲಿ ಮುಳುಗುತ್ತೆ, ನಾಲ್ಕಾರು ಹಕ್ಕಿ ನೀರನ್ನು ಚಿಮುಕಿಸ್ತಾ ಇದೆ, ನೀನು ಚಿಮುಕಿಸುವ ನೀರಿನಲ್ಲಿ ಆ ಬೆಂಕಿ ನಂದಿ ಹೋಗ್ತದೆ ಅನ್ನುವಂತಹ ಭರವಸೆ ನಿನಗಿದೆಯಾ ಅಂತ ಕೇಳ್ತಾವೆ ಆ ಪಕ್ಷಿ ಪ್ರಾಣಿಗಳು ಪಕ್ಷಿಯಲ್ಲಿ. ಆ ಪಕ್ಷಿ ಕೊಟ್ಟ ಉತ್ತರ ನಮ್ಮ ಜೀವನಕ್ಕೆ ಆದರ್ಶವಾದೀತು. ಬೇರೆ ನೀನು ವಿಶ್ವದಲ್ಲಿ ಅನ್ನುವ ಕಗ್ಗದ ಸಾಲಿಗೆ ಶಕ್ತಿ ಕೊಡ್ತದೆ. ಆ ಹಕ್ಕಿ ಕೊಟ್ಟ ಒಂದೇ ಸಾಲಿನ ಉತ್ತರ ಬಂಧುಗಳೇ, ಆ ಹಕ್ಕಿ ಹೇಳ್ತದೆ, ನಾನು ಚಿಮುಕಿಸುವ ನೀರಿನಿಂದ ಆ ಬೆಂಕಿ ನಂದಿ ಹೋಗುವುದಿಲ್ಲ ಅನ್ನುವಂತಹ ಪ್ರಜ್ಞೆ ನನಗಿದೆ, ಗೊತ್ತಿದೆ. ಆದರೆ ಆ ಬೆಂಕಿ ನಂದಿಸ್ತಾ ಇದ್ದಾರಲ್ಲ, ಅವರ ಜೊತೆ ನಾನಿದ್ದೇನೆ ಅನ್ನುವಂಥದ್ದನ್ನು ತೋರಿಸಿಕೊಡೋದಕ್ಕೋಸ್ಕರ ಈ ಪ್ರಕ್ರಿಯೆ ನಾನು ಮಾಡ್ತಾ ಇದ್ದೇನೆ, ನೀರಲ್ಲಿ ಮುಳುಗುತ್ತಾ ಇದ್ದೇನೆ, ಚಿಮುಕಿಸ್ತಾ ಇದ್ದೇನೆ, ನಿಮ್ಮ ಒಟ್ಟಿಗೂ ನಾನು ಇದ್ದೇನಪ್ಪ, ನಂದಿಸುವಂಥ ಕೆಲಸ ಮಾಡಿ. ಇವತ್ತು ನಾವು ಮಾಡಬೇಕಾದ್ದು ಅಷ್ಟೇ. ನಮಗೆ ನಂದಿಸಲಿಕ್ಕೆ ಸಂಪೂರ್ಣ ಸಾಧ್ಯ ಇಲ್ಲದಿದ್ದರೆ ಭಗವಂತ ನಂಬಿಸ್ತಾನೆ. ಕೆಲವೇ ಕ್ಷಣದಲ್ಲಿ ಪಕ್ಷಿಯ ಈ ಪ್ರಕ್ರಿಯೆ ನೋಡಿದ ವರುಣದೇವ ಕೃತಾರ್ಥನಾಗ್ತಾನೆ. ಜೋರಾದ ಮಳೆ ಬೀಸಿತ್ತು, ಜೋರಾದ ಕಾರ್ಮೋಡ ಕವಿದು ಮಳೆ ಬಂತು. ಮಳೆ ಬಂದಾಗ ಏನಾಯ್ತು? ಬೆಂಕಿ ನಂದಿ ಹೋಯಿತು. ಭಗವಂತ ಈ ಕೆಲಸ ಮಾಡ್ತಾನೆ, ನಾವು ಹಕ್ಕಿಯ ಹಾಗೆ ಸಮಾಜದಲ್ಲಿ ಇರಬೇಕು ಅಂತ ಹೇಳ್ತಾ ಅವಧಿಯ ಮುಕ್ತಾಯದ ಹಂತದಲ್ಲಿದ್ದೇವೆ. ಭಗವಂತನಿಗೆ ಶರಣಾಗತ ಇವತ್ತಿನ ಈ ಕಗ್ಗದ ಚಿಂತನೆಯನ್ನು ಮುಕ್ತಾಯಗೊಳಿಸೋಣ. ಸುಂದರವಾಗಿ ವಾಚನ ಮಾಡಿದ ಕಾರ್ತಿಕ್ ತಾಮನ್ಕರ್ ಅವರಿಗೆ ಭಗವದ್ ಅನುಗ್ರಹ ಇರಲಿ ಅಂತ ಪ್ರಾರ್ಥಿಸ್ತಾ, ನಿಮ್ಮೆಲ್ಲರ ಪರವಾಗಿ ನಿಮ್ಮ ಗಣಿತ ಕ್ಷೇತ್ರದಲ್ಲಿ ಇನ್ನಷ್ಟು ಸಾಧನೆ ಮಾಡುವ ನಿಟ್ಟಿನಲ್ಲಿ ಭಗವಂತನ ಅನುಗ್ರಹ ಇರಲಿ ಅಂತ ಪ್ರಾರ್ಥಿಸ್ತಾ ಮಂಗಳ ಹಾಡಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಶರಣು ಒಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ, ಶರಣು ಜೀವನವ ಸುಮವೆನಿಪ ಯತ್ನದಲ್ಲಿ, ಶರಣಂತರಾತ್ಮ ಗಂಭೀರ ಪ್ರಶಾಂತಿಯಲಿ, ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ, ಶರಣು ವಿಶ್ವಾತ್ಮದಲ್ಲಿ ಮಂಕುತಿಮ್ಮ. ವಂದೇ ಶಂಭು ಉಮಾಪತಿಂ ಸುರಗುರುಂ, ವಂದೇ ಜಗತ್ಕಾರಣಂ, ವಂದೇ ಪನ್ನಗಭೂಷಣಂ ಮೃಗಧರಂ, ವಂದೇ ಪಶೂನಾಂ ಪತಿಂ, ವಂದೇ ಸೂರ್ಯಶಶಾಂಕವಹ್ನಿನಯನಂ, ವಂದೇ ಮುಕುಂದಪ್ರಿಯಂ, ವಂದೇ ಭಕ್ತಜನಾಶ್ರಯಂ ಚ ವರದಂ, ವಂದೇ ಶಿವಂ ಶಂಕರಂ, ವಂದೇ ಶಿವಂ ಶಂಕರಂ. ಶಂಭೋ ಗಿರೀಶ ಸುರಪೂಜಿತ ಕಾಮವೈರಿನ್ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇತೋ ಧರ್ಮಸ್ಥಲೇಶ ಸಕಲೇಶ ದಯಾಪಯೋಧೇ ಶ್ರೀ ಮಂಜುನಾಥ ನಿತರಾಂ ಕುರು ಮಂಗಲಂ ಮೇ.
ಮೊದಲು ಎಲ್ಲರನ್ನು ವಂದಿಸ್ತಾ.